ಕಲಬುರ್ಗಿ ವಿಭಾಗ್ ಅಮ್ಮಕುಸಾರೆ ಪ್ರೆಸಿಡೆಂಟ್ ಆದ ಗೀತಾ ಗಬ್ಬ.
ಕಲಬುರ್ಗಿ ವಿಭಾಗ ಅಮ್ಮಕ್ಕೋ ಸಾರೆ ಸವಿತಾ ಗಾದ ಸೆಕ್ರೆಟರಿ.
ಕಲಬುರಗಿ ವಿಭಾಗ ಅಮ್ಮಕ್ಕ ಸಾರೆ ಟ್ರೆಜರರ್ ಅನಿತಾ ಕಾಮತ್.
ವಾಸವಿ ಸಿಸ್ಟರ್ಸ್ ಕಡೆಯಿಂದ ನಡೆಯುವ ಮನ ಅಮ್ಮಕು ಮನಸಾರೆ ಕಲಬುರಗಿ ವಿಭಾಗ ಒನ್ನಲ್ಲಿ ಕಾರ್ತಿಕ ಮಾಸ ಪ್ರಯುಕ್ತ ನೆಲ್ಲಿ ಗಿಡದ ಪೂಜೆ ಮತ್ತು ಉಡಕ್ಕಿ ಪ್ರೋಗ್ರಾಮು, ಭೋಜನ ಕಾರ್ಯಕ್ರಮ, ಆರತಿ ತಟ್ಟಿ ಕಾಂಪಿಟೀಷನ್ನು. ಈ ಸಾರಿ ನಾವು ತ್ರೀ ಮೆಂಬರ್ಸ್ ಆದ P S T members president, secretary, treasurer ಹಮ್ಮಿಕೊಂಡಿದ್ದೇವೆ. ಪ್ರೋಗ್ರಾಮನ್ನು ಸಕ್ಸಸ್ಫುಲ್ಲಾಗಿ ನಡೆಸಿಕೊಟ್ಟ ನಮ್ಮ ಕೋಆರ್ಡಿನೇಟರ್ಸ್ಗೆ ಕೂಡ ತುಂಬ ತುಂಬ ಧನ್ಯವಾದಗಳು.
ಇದ್ದಾರೆ. ಇದೊಂದು ಸೇರಿ ಪ್ರೋಗ್ರಾಮ್. ಅದ್ರೊಳಗೆ ಕಾರ್ತಿಕ್ ಕಾರ್ತಿಕ ಮಹಿನ ಗಿಡದ ಪೂಜೆ ಇಂಥವೆಲ್ಲ ಇಟ್ಕೊಳ್ಳೋದ್ರೊಳಗೆ ಎಲ್ಲರಿಗೊಂದು ಭಕ್ತಿ ಭಾವನೆ ಬಂದ್ಬಿಟ್ಟಿದೆ. ಇದ್ರಲಿಂದ ನಮ್ಗೆ ಎಷ್ಟೋ ಖುಷಿಯಾಗಿ ನಾವು ಬಂದ್ಬಿಟ್ಟಿವಿ. ಅದ್ರಲಿಂದ ನಮ್ಗೆ ಏನೋ ಒಂಥರ ಚೇಂಜ್ ಅನಿಸ್ತಾ ಇದೆ. ಹಿಂಗೆ ಪ್ರೋಗ್ರಾಮ್ ಮುಂದೆ ಹಿಂಗೆ ಮಾಡ್ಕೊಂತ ವಿಶ್ವಶಾಂತಿ ಸ್ವಲ್ಪ ಮಾಡ್ತಾ ಇರ್ಬೇಕನ್ನ ನನ್ನ ವಿನಂತಿ.
ನಾನು ಸಂಗೀತಾ ಶ್ರೀಧರ್, ಅಮ್ಮಕ್ಕುಸಾರಿ ಕಲಬುರಗಿ ವಿಭಾಗದ ಸದಸ್ಯೆಯಾಗಿ ಮಾತನಾಡುತ್ತಿದ್ದೇನೆ. ವಿಶ್ವಶಾಂತಿಗೋಸ್ಕರ ವಾಸವಿ ಸಿಸ್ಟರ್ ಅವರು ಹೇಳಿರೋ ಪ್ರಕಾರ ನಾವೆಲ್ಲರೂ ಕಲಬುರಗಿಯಲ್ಲಿ ಎಲ್ಲ ಸದಸ್ಯರು ಸೇರಿ ಕಾರ್ತಿಕ ಮಾಸದ ನಿಮಿತ್ತ ನೆಲ್ಲಿಕಾಯಿ ಗಿಡದ ಪೂಜೆ ಮತ್ತು ಉಡಿ ಕಾರ್ಯ ಉಡಿ ತುಂಬುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೋಸ್ಕರ ಇವತ್ತೆಲ್ಲರೂ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಗಿಡದ ಪೂಜೆ ಮತ್ತು ಆರತಿ ತಟ್ಟೆ ಕಾಂಪಿಟೇಷನ್ ಮತ್ತು ಊಟದ ಕಾರ್ಯಕ್ರಮ ಇದೆ. ಅದಕ್ಕೆ ನಾವೆಲ್ಲರೂ ಪ್ರೀತಿಯಿಂದ ಭಾಗವಹಿಸಿದ್ದೇವೆ. Thank you.
Jai Vasavi, Jai Jai Vasavi.
ಆ ದಿವ್ಯ ತೇಜೋಮೂರ್ತಿಯಾದ ಧನ್ವಂತರಿ ಧಾತ್ರಿ ಗಿಡದ ಹತ್ತಿರ, ತುಳಸಿ ಗಿಡದ ಹತ್ತಿರ ಲೋಕ ಕಲ್ಯಾಣಾರ್ಥವಾಗಿ ವಿಶ್ವಶಾಂತಿ ಸಲುವಾಗಿ ಐದು ನಿಮಿಷ ಕಾಲ ಧ್ಯಾನವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ.
ಏತಕ್ಕೆ ಈ ಜೀವಕ್ಕೆ ರಾಮನಾಮ
ಏನ್ ಅಭಿಷೇಕ ಐತಲ್ಲ ಗಿಡದ್ದು.
ಸಾಲದೆ ಜೀವ ಪ್ರಿಯನ ದೇವವೇ ನೆನೆಯುವ ಭವದಿ ಬದುಕುವ ನರ ಜನ್ಮ ದಯಲುನ್ನ ಕಲಗು
ಮಗ್ಗೇನು ಉಡಿ ತುಂಬ ಬಂದ್ರನವ್ರು?
ಜೈ ವಾಸವಿ.
ಮಂಗಳ ಶ್ರೀ ಕಮ್ಮಾಯನ ಮೇಲೆ ಕೋಪ, ನಾನೇನು ಮಾರನೆ ಗಜವದನ ಪಾವನ ವಿಘ್ನನಾಶನ, ಗಜವದನ ಪಾವನ ವಿಘ್ನನಾಶನ, ಸುಂದರ ವರ ನರವಿಂದ ನಯನ ಘನ, ಸುಂದರ ವರ ನರವಿಂದ ನಯನ ಘನ, ಸುಂದರಿ ಕಂದನಿ ಬಂದು ನೀ ರಕ್ಷಿಸೋ, ಸುಂದರ ಭಜಕನೆ ಗೋಪಾಲ ವಿಠಲನ ಪಾ ವಿಘ್ನನಾಶನ.
ಕೋಪ.
ಈ ಜೀವಕ್ಕೆ ರಾಮನಾಮವಂತೆ ಸಾಲದೆ ಜೀವಕ್ಕೆ.
ಹಾ ಹಾ मी मंगलची मुलगी हो. ते असंच होतं, ते नाव लक्षात राहत नाही, त्याच्यामुळे हे होतं. అయితే ఐదు తెచ్చాను, అక్కడనే రెండు వచ్చేసినాయి. అది బట్ట బాగుందని అక్కడ వేస్తాను గీత, సర్లే అన్న.
అవి ఏడికడికి పోయి.
ಆದ್ರು ಎಲ್ಲ ಎರಡು ತಗೊಂಡು. ಅದಕ್ಕೆ ಅವತ್ತು ನಾಲ್ಕು ಗಂಟೆಗೆ ಸ್ನಾನ ಮಾಡಿ ಹೋಗ್ದೇವೆ. ವರಂಗಲ್ದವರು, ಹೈದರಾಬಾದ್ ವರಂಗಲ್ ಅವರು ಕೊರಿಯರ್ ಮಾಡಿ ಕಳ್ಸಿದ್ರು.